ಹಾಯ್ ಫ್ರೆಂಡ್ಸ್, ಇದು Daiwik raj vlogs. ಎಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ನನ್ನ ಮಗನ ಬರ್ಡೇ ಇತ್ತು, ಸೆಲೆಬ್ರೇಷನ್ಗೆ ನಾವು ಕಿಕ್ಕೇರಿಯಿಂದ ಮಳವಳ್ಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಹೇಗೆ ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನೋಡೋಣ. ನಮ್ಮತ್ತೆ, ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಮಳವಳ್ಳಿಗೆ. ಎಲ್ಲ ನನ್ನ ಹಸ್ಬೆಂಡ್ ಎಲ್ಲ ಲಗೇಜ್ ಎತ್ಕೋತಾ ಇದ್ದಾರೆ. ಇದೆ ಮನೆ. ಬರ್ಡೇಗೆ ಇನ್ನೂ ಸೆಲೆಬ್ರೇಷನ್ಗೆ ಕೇಕ್ ಏನೂ ತಂದಿಲ್ಲ, ಈಗ ತಗೊಂಡು ಬರಬೇಕು. ಇವಳು ಚಾರಿತ್ಯ ಅಂತ, ಹಾಯ್ ಮಾಡಿ.
ಹಾಯ್.
ಇವರು ಶ್ವೇತಕ್ಕ ಅಂತ, ಹಾಯ್ ಮಾಡಿ. ಇವರು ಜೀವನ್.
ಇದ್ ನೋಡಿ, ನಾನು ನನ್ನ ಕಡೆಯಿಂದ ಇವನ್ಗೆ ಶರ್ಟ್ ಕೊಡಿಸ್ತಾ ಇದ್ದೀನಿ. ಶರ್ಟ್ ಹೆಂಗಿದೆ ನೋಡು.
ನೋಡಿ, ಲಗೇಜ್ ಎತ್ಕೊಂಡು ಬರ್ತಿದ್ದಾರೆ. ಬರ್ಡೇಗೆ ಈಗೆಲ್ಲ ಸೆಲೆಬ್ರೇಷನ್ ಮಾಡಬೇಕು, ಈಗೆಲ್ಲ ಸೆಲೆಬ್ರೇಷನ್
ಫುಲ್ ಎಲ್ಲ
ಹೌದು ಹೌದು.
ಮಾಡ್ತೀವಿ.
ಇವಳು ನಮ್ಮ ಒಬ್ಬಳೇ ನಮ್ಮ ಮಗಳು, ಮುದ್ದಿನ ಚಿನ್ನ. ನಮ್ಮ ಇವನು ನಮ್ಮ ತಂಗಿ ಮಗ,
ಹಾಯ್.
ಜೀವನ್.
ಒಬ್ಬನೇ ಮಗ, ಚಿನ್ನ ಪುಟಿ ಇದು. ಇವೆರಡುವೆ ಎಲ್ಲ ನನ್ನ ಬಂಗಾರಿ ಒಬ್ಬನೇ ಮಗ.
ಹಲೋ ಗಾಯ್ಸ್.
ಬಾರೋ ನೀನೊಬ್ಬ. ಅವ್ಳು ನಮ್ಮ ಮುದ್ದಿನ ತಂಗಿ.
ನಾವು ಕಿಕ್ಕೇರಿಯಿಂದ ಮಳವಳ್ಳಿಗೆ ಬರೋಷ್ಟೊತ್ತಿಗೆ ಕತ್ತಲೆ ಆಗೋಗಿತ್ತು. ಹಾಗೆ ಸ್ಟ್ರೈನ್ ಕೂಡ ಆಗಿರೋದ್ರಿಂದ ಸಿಂಪಲ್ಲಾಗಿ ಅವ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಕೇಕೆಲ್ಲ ಕಟ್ ಮಾಡಿಸಿದ್ಮೇಲೆ ನಾವು ಗೇಮ್ ಆಡಿಸ್ತೀವಿ. ಯಾವ ಗೇಮ್ ಆಡಿಸ್ತೀವಿ, ಯಾರ್ಯಾರು ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಹಾಗೆ ಗೇಮಲ್ಲಿ ಗೆದ್ದವ್ರಿಗೆ ಯಾವ ಪ್ರೈಸ್ ಸಿಗತ್ತೆ ಅಂತಲೂ ನೋಡಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ.
ಹುಡುಗಿ ಕಲರ್ ಅವಳೆ ಅಲ್ವಾ? ಕಲರ್ ಅವಳೆ.
ಯಾರು?
ಏನು?
ಹ್ಞೂ, ಆ ಹುಡುಗಿನೂ ಚೆನ್ನಾಗೈತೆ.
ಕಲರ್ ಅವಳೆ. ಯಾವುದು?
ಶ್ರೀನಿವಾಸ ಅವ್ರ ಮಗಳು.
ಹ್ಞೂ.
ಆ ಹುಡುಗಿನೂ ಕಲರಾಗಿ ಲಕ್ಷಣವಾಗಿ ಚೆನ್ನಾಗೈತೆ. ಹುಡುಗನಿಗೆ ಏಜ್ ಆಗ್ಬಿಟ್ಟೈತಲ್ಲಮ್ಮ.
ಏಜಾಗಿ ಎಲ್ಲಿ ಕಾಣೋದು?
ಹ್ಞೂ.
ಏಜ್ ಆಗೈತೆ. ಹೆಂಗೋ ಸಂಬಂಧ ಉಳಿಸ್ಕೊಂಡ್ನಲ್ಲ ಶ್ರೀನಿವಾಸ ಬಾಬು.
ಹ್ಞೂ, ಆ ಹುಡುಗಿನೂ ಯಾಕೂ ಆಗಲ್ಲ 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 ಅಂತ ನಿಂತೈತಲ್ಲ.
ಅಕ್ಕನ ಮಗನ ಕೊಟ್ಟನಲ್ಲ.
ಅಕ್ಕ ಬೇಗ.
ನೋಡಿ, ಕೇಕ್ ಎಲ್ಲ ಕಟ್ ಮಾಡಿ ಮಕ್ಕಳು ಪಟಾಕಿ ಹೊಡಿತಿದ್ದಾರೆ.
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲ ಅಕ್ಷ, ಇಲ್ಲಿ ಬರ್ರಿ ಇಲ್ಲಿ. ಏ, ಈ ಕಡೆ ಕಾರ್ ಹತ್ರ ಹೋಗುತ್ತದು.
ಮಗಂದು ಬರ್ಡೇದು ಕೇಕ್ ಕಟ್ ಮಾಡಾಯ್ತು. ಈಗ ನೆಕ್ಸ್ಟ್ ನಾವು ಗೇಮ್ ಆಡ್ಸಿದ್ದೀವಿ. ಈಗ ಈ ಲೋಟದಲ್ಲಿ ಬಲೂನ್ನ ಊದ್ಬಿಟ್ಟು ತಗೊಂಡೋಗಿ ಆ ಟೇಬಲ್ ಮೇಲೆ ಇಡಬೇಕು. ಯಾರು ಜಾಸ್ತಿ ಇಡ್ತಾರೆ ಅವ್ರಿಗೆ ಪ್ರೈಸ್ ಉಂಟು.
ಫೋನ್ ಮಾಡಿ ಹೇಳಿದ್ದು, ನಾನು ಅದಕ್ಕೆ ಬಂದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನೆಕ್ಸ್ಟು ನಾವು ಸ್ಟಾರ್ಟ್ ಹೇಳ್ತೀವಿ, ಅವಾಗ ಎಲ್ಲ ಅದೇ ಥರ ಜೋಡಿಸ್ಕೊಂಡು ಹೋಗಬೇಕು. ಈಗ ನಿಮ್ಮ ಟೈಮು ಇನ್ನೇನು ಸ್ವಲ್ಪ ಸಮಯದಲ್ಲಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಅಂತ ಹೇಳಿದಾಗ ನಾನು ಹೇಳ್ದಂಗೆ ಮಾಡಬೇಕು, ಓಕೆನಾ?
ನನ್ಬೇಕು.
ಚಾರು.
ಚಾರಿತ್ಯ, ಚಾರು, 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 ಚಾರಿತ್ಯ, ಚಾರಿತ್ಯ, ನೀಟಾಗಿಡು, ನೀಟಾಗಿಡು. ಚಾರಿತ್ಯ, ನೀಟಾಗಿಡು. ಚಾರಿತ್ಯ, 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 ಚಾರಿತ್ಯ. ಆಟ ಆಡು, ಆಟ ಆಡು, ಆಟ ಆಡು, ಏನಿಲ್ಲ.
30 seconds ಇದೆ.
ಆಟ ಆಡು, ಏನಿಲ್ಲ, ಏನಿಲ್ಲ. ನಿಧಾನಕ್ಕೆ, ಗಾಬರಿ ಮಾಡ್ಕೋಬೇಡ, ಆಡು ಆಡು.
ಟೈಮ್ಸ್ ಅಪ್ ಆಯಿತು. ಈಗ ನೆಕ್ಸ್ಟ್ 1, 2, 3, 4, 5, 6, 7. ಈಗ ಚಾರಿತ್ಯ 7 ಲೋಟಗಳಿಟ್ಟಿದ್ದಾಳೆ. ಒಂದು ಲೋಟ ಕೆಳಗಡೆ ಬಿದ್ದಿತ್ತು, ಸೊ ನಾವು ಅದನ್ನ ಕೌಂಟ್ ತಗೊಳ್ಳಲ್ಲ. ನೆಕ್ಸ್ಟ್ ಈಗ ಇವ್ರು ಆಡ್ತಾರೆ, ಇವ್ರು ಎಷ್ಟು ಲೋಟ ಇಡ್ತಾರೆ ಅಂತ ನೋಡೋಣ. ಈಗ ಗಾನವಿ ಆಡ್ತಿದ್ದಾರೆ. ಈಗ ಇವ್ರು ಎಷ್ಟು ಲೋಟಗಳು ಇಡ್ತಾರೆ ಅಂತ ನೋಡೋಣ.
ಗಾನವಿ, ಗಾನವಿ, ಗಾನವಿ.
ಸ್ಟಾರ್ಟ್.
ಗಾನವಿ, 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 ಏನ್ ಟೆನ್ಷನ್ ಮಾಡ್ಕೋಬೇಡ, ಏನ್ ಟೆನ್ಷನ್ ಮಾಡ್ಕೋಬೇಡ.
ಬಲೂನ್ ಗ್ರಿಪ್ ಇಟ್ಕೋಬೋದು,
ಹಿಡ್ಕೋಬೋದು ಬೇಕಾದ್ರೆ ಬಲೂನ್.
ಗ್ರಿಪ್ ಇಟ್ಕೋಬೋದು, ಬಲೂನ್ ಗ್ರಿಪ್ ಇಟ್ಕೋಬೋದು, ಬಲೂನ್ ಗ್ರಿಪ್ ಇಟ್ಕೋಬೋದು.
ಸೂಪರ್.
ಲೋಟದೊಳಗಡೆನೆ ಹೋಗ್ತಿದೆ.
ತಗೋಬೇಕಾಯ್ತು.
ಸ್ಟಾಪ್. ಈಗ ಗಾನವಿ ಅವ್ರು ಎಷ್ಟು ಇಟ್ಟಿದ್ದಾರೆ ಅಂತ ನೋಡೋಣ.
ಇಬ್ರು ಇವ್ರು.
1, 2, 2 ಲೋಟಗಳಿಟ್ಟಿದ್ದಾರೆ. 2 ಲೋಟ ಬಿದ್ದೋಗಿದೆ. 2 ಲೋಟ ಕೌಂಟಿಗೆ ತಗೊಳ್ಳಲ್ಲ. ಈಗ 2 ಲೋಟಗಳು ಇಟ್ಟಿದ್ದಾರೆ. ಈಗ ಚಾರು ಲೀಡಲ್ಲಿದ್ದಾರೆ. ನೆಕ್ಸ್ಟ್ ಯಾರು ಆಡ್ತಾರೆ? ಚಾರುಗಿಂತ ಜಾಸ್ತಿ. ನೆಕ್ಸ್ಟ್ ಈಗ ನಮ್ಮ ಬರ್ಡೇ ಬಾಯ್ ದೈವಿಕ್ ಅವ್ರು ಆಡ್ತಿದ್ದಾರೆ. ಈಗ ದೈವಿಕ್ ಅವ್ರು ಎಷ್ಟು ಇಡ್ತಾರೆ ಲೋಟಗಳನ್ನ ಅಂತ ನೋಡೋಣ. ಸ್ಟಾರ್ಟ್.
ದೈವಿಕ್ ಲಾಗ್.
Start, start.
Game start ನಾವು.
ದೈವಿಕ್, ದೈವಿಕ್,
ನಿಧಾನ, ನಿಧಾನ, ಟೆನ್ಷನ್ ಮಾಡ್ಕೋಬೇಡ, ಬೀಳಿಸ್ಬೇಡ, ಬೀಳಿಸ್ಬೇಡ ಕಣೋ. ಏ, ಬೀಳಿಸ್ಬೇಡ, ಬೀಳಿಸ್ಬೇಡ ಕಣೋ, ಬೀಳಿಸ್ಬೇಡ, ನಿಧಾನಕ್ಕೆ. ಏ, ನಿಂತಿರ್ಲಿ, ನಿಂತಿರ್ಲಿ, ಏನಿಲ್ಲ. ಏ, ಏನಿಲ್ಲ, ಏನಿಲ್ಲ.
ಏಯ್, ದೈವಿಕ್ ಗ್ರಿಪ್ ತಗೋ, ದೈವಿಕ್ ಗ್ರಿಪ್ ತಗೋ.
ಆಟ ಬಿಡ್ರ, ಆಟ ಬಿಡ್ರ. ಬಾ, ನಿಧಾನ, ನಿಧಾನ. ಎಷ್ಟು ಎಷ್ಟು ಅಂತ. ಎರಡು ಅಷ್ಟೇ, ಇನ್ ಎರಡು ಅಷ್ಟೇ, ಇನ್ ಎರಡು ಅಷ್ಟೇ.
Time up, time up.
ಇಟ್ಟಿದ್ದಾನೆ ಅಂತ ನೋಡೋಣ. ವಾ, ಎಲ್ಲ ಲೋಟಗಳೆಲ್ಲ ಬಿದೋಗಿದೆ. ಬರೀ ಎರಡೇ ಎರಡು ಲೋಟಗಳು ಅವ್ನು ಇಟ್ಟಿರೋದು.
ಆಯ್ತು, ಕೊಡು.
ಇವಾಗ ಸೆಕೆಂಡ್ ಲೀಡ್ ಅಲ್ಲಿ ಇದ್ದಾರೆ ದೈವಿಕ್ ಅವರು.
ನೆಕ್ಸ್ಟ್ ಯಾರು ಆಡ್ತೀರಾ?
ಶ್ವೇತಾ ಮೇಡಮ್.
ಈಗ ನೆಕ್ಸ್ಟ್ ಯಾರು ಆಡ್ತಾರೆ ಅಂದ್ರೆ ಶ್ವೇತಕ್ಕ ಆಡ್ತಿದ್ದಾರೆ. ಈಗ ಶ್ವೇತಕ್ಕ ಎಷ್ಟು ಲೋಟಗಳು ತಗೊಂಡೋಗಿರ್ತಾರೆ ಅಂತ ನೋಡೋಣ. ಇನ್ನೂ ನಿಮ್ಮ ಟೈಮ್ ಸ್ಟಾರ್ಟ್ ಆಗಿಲ್ಲ, ಟೈಮ್ ಸ್ಟಾರ್ಟ್ ಆದಾಗ ಹೇಳ್ತೀವಿ. ಸ್ಟಾರ್ಟ್.
ಆಡಿ ಆಡಿ ಆಡಿ, ಟೆನ್ಷನ್ ಮಾಡ್ಕೊಂಡ್ಬೇಡ, ನಗಾಡ್ಬೇಡ. ಗೆಲ್ತೀಯ ಆಡು, ಗೆಲ್ತೀಯ ಆಡು, ಆಡಿ ಆಡಿ ಆಡಿ. ಈ ಕಡೆ ಬಾ, ಈ ಕಡೆ ಬಾ. ಆಡಿ ಆಡಿ ಆಡಿ.
Time up, time up, time up, time up.
Time up.
Time up, time up.
ಈಗ ನಮ್ ಶ್ವೇತಕ್ಕ ಎಷ್ಟು ಇಟ್ಟಿದ್ದಾರೆ ಅಂತ ನೋಡೋಣ.
ಕರೆಕ್ಟ್.
ಈಗ ಶ್ವೇತಕ್ಕ ಎಷ್ಟು ಇಟ್ಟಿದ್ದಾರೆ ಅಂದ್ರೆ 1, 2, 3, 4, 5, 5 ಲೋಟಗಳನ್ನ ಇಟ್ಟಿದ್ದಾರೆ. ಈಗ ನೆಕ್ಸ್ಟು
ಜೀವನ್ ಅವರು.
ಈಗ ನೆಕ್ಸ್ಟು ಜೀವನ್ ಆಡ್ತಿದ್ದಾರೆ. ಇವ್ರು ಎಷ್ಟು ಇಡ್ತಾರೆ ಅಂತ ನೋಡೋಣ. ಸ್ಟಾರ್ಟ್.
ಬಲೂನ್ ಗ್ರಿಪ್ ಹಿಡ್ಕೋಬಹುದು ಕಣಲ್ಲ.
ಇವನು ಕ್ರೀಡೆಯಲ್ಲಿ ನಂಬರ್ 1. ಚಿನ್ನದ ಪದಕ ತಂದು ಕೊಟ್ಟಿದ್ದ ಮಂಡ್ಯ ಜಿಲ್ಲೆಗೆ ಇವನು. ಅಷ್ಟು ಕ್ರೀಡೆಯಲ್ಲಿ ಅಷ್ಟೊಂದು ಆಟ ಆಡ್ತಾನೆ. ಮಂಡ್ಯ ಜಿಲ್ಲೆಗೆ ಫಸ್ಟ್ ಬಂದಿದ್ದ ಒಂದ್ಸರಿ ರನ್ನಿಂಗ್ ರೇಸಲ್ಲಿ. ಶ್ರವಣ್ ಮಂಡ್ಯದಿಂದ ಶ್ರವಣ್.
In 50 minutes ಅಲ್ಲ. In last 30 seconds.
ಎಷ್ಟು ಇರ್ತಾರೆ ಅಂತ ನೋಡೋಣ.
ನೆಕ್ಕೊಂಡು ನೆಕ್ಕೊಂಡು ಹೋಗ್ತಾ ಇದ್ದಾರೆ. ಕಾಲು ಉದ್ದ ಇಲ್ಲ, ಎರಡೇ ಹೆಜ್ಜೆ.
ಇವನೊಂಥರ ರಾಜಸ್ಥಾನದ ಒಂಟೆ ತರ.
ಆರು, ಅಯ್ಯೋ, ಬೇಗ ಬೇಗ, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು.
Time up.
ಒಪ್ಕೊಳ್ಳಿಲ್ವಾ ಅವನು ಕರೆಕ್ಟಾಗಿ?
ಈಗ ಜೀವನ್ ಅವ್ರು ಎಷ್ಟು ಇಟ್ಟಿದ್ದಾರೆ ಅಂತ ನೋಡೋಣ. 1, 2, 3, 4, 5, 6. ಇವರು 6 ಲೋಟಗಳನ್ನ ಇಟ್ಟಿದ್ದಾರೆ. ನೆಕ್ಸ್ಟ್ ಯಾರು?
ಬಲೂನ್ ಸರಿ ಇಲ್ಲ.
ಬನ್ನಿ.
ಈಗ ನಮ್ಮ ಮನೆಯವ್ರು ಆಡ್ತಿದ್ದಾರೆ. ಈಗ ಅವ್ರು ಎಷ್ಟು ಇಡ್ತಾರೆ ಲೋಟಗಳನ್ನ ಅಂತ ನೋಡೋಣ.
The time start 5 minutes more. Start now.
Start.
ಮಾಮ ಸುನಿ ಮಾಮ ಸುನಿ ಮಾಮ.
ಮಾ ಮಾ
ಮಾಮ ಸುನಿ ಮಾಮ ಸುನಿ ಮಾಮ ಸುನಿ ಮಾಮ ಸುನಿ ಮಾಮ ಸುನಿ ಮಾಮ.
Fast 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 fast.
Suni ಮಾಮ. ಚಪ್ಪಾಳೆ.
ಸ್ಟಾಪ್ ಸ್ಟಾಪ್ ಹೇಳಾಯ್ತು. ಈಗ ಅದು ಇಡಂಗಿಲ್ಲ. ಇಡಿ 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 ಇಡಿ. ಈಗ ಇವ್ರು ಎಷ್ಟು ಇಟ್ಟಿದ್ದಾರೆ ಲೋಟಗಳನ್ನ ಅಂತ ನೋಡೋಣ.
ಲೀಡು ಮಾಮ.
ಓ, ಇವ್ರೇನು ಇರೋ ಬರೋ ಲೋಟ ಎಲ್ಲ ಇಟ್ಬಿಟ್ಟಿದ್ದಾರೆ. ಕೌಂಟ್ ಮಾಡೋಣ.
ಅಕ್ಕ, ಒಂದು
1 2 3 4 5 6 7 8. ಒಂದ್ ಲೋಟ ಬಿದ್ದಿತ್ತಂತೆ, ನಿಲ್ಲಿಸ್ಬಿಟ್ಟಿದ್ದಾರೆ. ಅದರಿಂದ 7. ಈಗ ಇವ್ರು 7 ಇಟ್ಟಿದ್ದಾರೆ.
ಇವ್ರು ದೈವಿಕ್ ಅವರಮ್ಮ. ಈಗ ಅವ್ರು ಹೇಗೆ ಆಟ ಆಡ್ತಾರೆ ಅಂತ ನೋಡೋಣ.
ಬನ್ನಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್. ಸ್ಟಾರ್ಟ್.
ಇನ್ನು ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್.
ಏ ಸುಮ್ಮನೆ ಈಗ ಆಟ ಆಡ್ತಾರೆ ನೋಡೋಣ, ಎಷ್ಟು ಇಡುತ್ತಾರೆ ಅಂತ ನೋಡೋಣ. ಈಗ ಎಷ್ಟು ಇಡ್ತಾರೆ ಲೋಟನ ಅಂತ ನೋಡೋಣ. ದೈವಿಕ್, ಹಂಗೆ ತೊಂದರೆ ಕೊಡ್ಬಾರ್ದಮ್ಮ. ಎಷ್ಟು ಇಡ್ತಾರೆ ಅಂತ ನೋಡೋಣ. ಓ, ಸ್ಪೋರ್ಟ್ಸಲ್ಲಿ ಸಖ ಫಾಸ್ಟ್ ಇದ್ದಾರೆ, ಆಟ ಆಡ್ತಾರೆ, ಗೆಲ್ತಾರೆ ಅನ್ನೋ ಮೂಮೆಂಟಲ್ಲಿದ್ದಾರೆ. ನೋಡೋಣ ಹೇಗೆಲ್ಲ ಆಟ ಆಡ್ತಾರೆ ಅನ್ನೋದನ್ನ ನೋಡೋಣ, ಹೇಗೆ ಆಟ ಆಡ್ತಾರೆ ಅಂತ, ಎಷ್ಟು ಲೋಟ ಇಡ್ತಾರೆ ಅಂತ ನೋಡೋಣ.
ಅಂಕಲ್ ನೋಡಿ.
Last 15 seconds.
ಎಷ್ಟು ಇಡ್ತಾರೆ ನೋಡೋಣ, ತಡೀರಿ. ದೈವಿಕ್, ಹಂಗೆಲ್ಲ ತೊಂದರೆ ಕೊಡ್ಬಾರ್ದಮ್ಮ.
ಅಲ್ಲಿ ಆಟ ಆಡ್ತಾ ಇಲ್ವೇನಾ?
ಎಷ್ಟು ಇಡ್ತಾರೆ ಅಂತ ನೋಡೋಣ. ಹೇಗೆ ಹೇಗೆ ಆಟ ಆಡ್ತಾರೆ ಅಂತ ನೋಡೋಣ.
Time up, time up.
ಓ, ಈಗ ಇವರು ಎಷ್ಟು ಲೋಟ ಇಟ್ಟಿದ್ದಾರೆ ಎಣ್ಸೋಣ ಬನ್ನಿ. 1 2 3 4 5. ಇವೆರಡು ಲೆಸ್ ಆಗಿದೆ, ಯಾಕೆಂದರೆ ಬೀಳ್ಸಿದ್ದಾರೆ. 5 ಲೋಟ ಇಟ್ಟಿದ್ದಾರೆ.
ನೆಕ್ಸ್ಟ್ ನಮ್ಮ ಕುಮಾರ್ ಚಿಕ್ಕಪ್ಪ ಆಡ್ತಿದ್ದಾರೆ. ಅವ್ರು ಎಷ್ಟು ಆಡ್ತಾರೆ ಅಂತ, ಎಷ್ಟು ಇಡ್ತಾರೆ ಲೋಟನ ಅಂತ ನೋಡೋಣ.
Start.
Start.
Fast fast fast.
ಬೀಳೋಗಿರೋದೇ ಇಡಂಗಿಲ್ಲ ಮತ್ತೆ.
ಹಾಂ,
ಇನ್ನು ಎರಡವರೆಗೂ ಬರಬೇಕು. ಇನ್ನು 3 3ವರೆಗೆ.
ಇನ್ನೂ ಟೈಮ್ ಇದೆ.
ಅಂಕಲ್
ಹ್ಞೂ.
ಅದು ಒಂದೊಂದು ಏರು ತಗೋತಾ ಇಲ್ಲ ಹಂಗಾಗಿದೆ. ಸ್ಟಾಪ್.
ಸ್ಟಾಪ್.
ಸ್ಟಾಪ್. ಎಷ್ಟಿದೆ ಕೌಂಟ್?
ಈಗ ನಮ್ಮ ಕುಮಾರ್ ಚಿಕ್ಕಪ್ಪ ಎಷ್ಟು ಇಟ್ಟಿದ್ದಾರೆ ನೋಡೋಣ. ಓ, ಒಂದು ಬಿದೋಗ್ಬಿಟ್ಟಿದೆ. 1 2 3 4 5. 5 ಲೋಟಗಳು ಇಟ್ಟಿದ್ದಾರೆ. ಈಗ ಜಾಸ್ತಿ ಇಟ್ಟಿರೋದು ಅಂತಂದ್ರೆ ದೈವಿಕ್ ಮತ್ತೆ ಚಾರು, ಇವರಿಬ್ರು ಫಸ್ಟ್ ಬಂದಿದ್ದಾರೆ. ಗಿಫ್ಟ್ ಕೊಡ್ತಾರೆ ಇವರು ಅಂತ ನೋಡೋಣ. ಗಿಫ್ಟ್ ಕೊಡಿ ಬೇಡ ಮಕ್ಕಳಿಗೆ.
ನಾನು ಫಸ್ಟ್.
ಇದು ಆಕ್ಚುಲಿ ಚೆನ್ನಾಗಿದೆ.
ನನಗೆ ಫಸ್ಟ್ ಕೊಡು ಜಾಸ್ತಿ ನಂಗೆ.
ಅವರು ಕತ್ತಲಿರೋ ಸರ ಚಾರು ಕೊಡ್ತಾರೆ.
ಇವ್ರಿಗೀಗ
ಇವ್ರಿಗೆ 100 ರೂಪಾಯಿ ಸಿಕ್ಕಿದೆ. ಓ, ಇವ್ರಿಗೂ 100 ರೂಪಾಯಿ ಸಿಕ್ಕಿದೆ.
ಹ್ಯಾಪಿನಾ?
ಎಸ್, ಆದ್ರೆ ಮತ್ತೆ ಇಸ್ಕೊಳಂಗಿಲ್ಲ.
ನೆಕ್ಸ್ಟ್ ಆಟ ಕೊಡ್ಬೇಕು.
ನೋಡಿ, ಇದು ನಮ್ಮ ಮನೆ ಚಿನ್ನಿ ಅಂತ. ಹಾಯ್ ಮಾಡು ಚಿನ್ನಿ, ಹಾಯ್.
ಹಾಯ್ ಮಾಡ್ತೀನಿ.
ಹಾಯ್.
ಅವಳಿಗೆ ತುಂಬ ಖುಷಿ ಆಗ್ಬಿಟ್ಟಿದೆ ನಮ್ಮ ಗೇಮ್ ಎಲ್ಲ ನೋಡ್ಬಿಟ್ಟು. ನೋಡಿದ್ರಲ್ಲ ನನ್ನ ಮಗನ ಬರ್ಡೇನ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಎಷ್ಟೆಲ್ಲ ಗೇಮ್ ಎಲ್ಲ ಆಡಿದ್ವಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣಿಸ್ತಿರೋ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you for watching.